ಒಂದು ನಮ್ಮ ಆಗಿರ್ತಕ್ಕಂಥ ಈ ಬ್ಯಾಂಕಿನ ಅದನ್ನೆಲ್ಲ ಹೇಳ್ಬೇಕಂತೇಳಿ ತಮ್ಮ ಕರ್ಸೀವಿ. ಈ ವರ್ಷ ಲಾಭ ಹಾನಿ ಆಗಿದ್ದು ಏನೇನಂತೇಳಿ. ಒಟ್ಟು ನಮ್ಮ ಬ್ಯಾಂಕಿನ ಈ 24-25 ಸಾಲಿನಲ್ಲಿ ಒಟ್ಟು ಬ್ಯಾಂಕಿನ ಷೇರುದಾರರ ಸಂಖ್ಯೆ 24,301 ಷೇರುದಾರರಿದ್ದು, ಸದಸ್ಯ ಷೇರುದಾರರಿಂದ ಬಂಡವಾಳ ಕ್ರೋಢೀಕರಣವಾಗಿದ್ದು 12.12 ಕೋಟಿ 5 ಲಕ್ಷ ರೂಪಾಯಿಗಳು. ಕಾಯ್ದಿಟ್ಟ ಹಾಗೂ ಇತರೆ ನಿಧಿಗಳು 55 ಕೋಟಿ 55 ಲಕ್ಷ ರೂಪಾಯಿಗಳು. ಒಟ್ಟು ಸ್ವಂತ ಬಂಡವಾಳ 67 ಕೋಟಿ ರೂಪಾಯಿ ಇದ್ದು, ಠೇವಣಿಗಳು ನಮ್ಮಲ್ಲಿ FD 431 ಕೋಟಿ 1 ಲಕ್ಷ ರೂಪಾಯಿಗಳು. ನಾವು ಮುಂಗಡವಾಗಿ ಸಾಲ ವಿತರಿಸತಕ್ಕಂಥ ರಕಮು 303 ಕೋಟಿ 41 ಲಕ್ಷ ರೂಪಾಯಿಗಳು. ನಿವ್ವಳ ಅನುತ್ಪಾದಕ ಆಸ್ತಿ ಪ್ರಮಾಣ ಶೇಕಡ 5.33ರಷ್ಟಿದ್ದು, NPA. ದುಡಿಯುವ ಬಂಡವಾಳ 507 ಕೋಟಿ 24 ಲಕ್ಷ ರೂಪಾಯಿ. ನಮ್ಮ 24-25ನೇ ಸಾಲಿನಲ್ಲಿ ನಮ್ಮ ಬ್ಯಾಂಕ್ನ ದುಡಿಯುವ ಬಂಡವಾಳ ನಾವು ರೀಚ್ ಆಗಿದ್ದು 507 ಕೋಟಿ 24 ಲಕ್ಷ ಅಂತ ಹೇಳಲಿಕ್ಕೂ ನಮ್ಗೆ ಎಲ್ಲ ನಿರ್ದೇಶಕರಿಂದ ಮತ್ತು ಎಲ್ಲ ಸ್ಟಾಫ್ನಿಂದ ಹೇಳಿ ನಮ್ಗೆ ಹೆಮ್ಮೆ ಅನಿಸ್ತಾ ಇದೆ. ಇಷ್ಟು ಬೃಹತ್ವಾಗಿ ನಮ್ಮ ಇಳಕಲ್ ಬ್ಯಾಂಕ್ ಬೆಳೆದಕ್ಕೆ ನಮ್ಮ ಷೇರುದಾರರು ಪ್ರಮುಖ ಕಾರಣ ಆಗ್ತಾರ. ಅದನ್ನು ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ಅದ್ರ ಜೊತೆಗೆ ಈ ವರ್ಷದ ಲಾಭ 6 ಕೋಟಿ 4 ಲಕ್ಷ ರೂಪಾಯಿ ಟೋಟಲ್. ತೆರಿಗೆ ನಂತರ ಆಗಿರೋ ಲಾಭ 4 ಕೋಟಿ 22 ಲಕ್ಷ ರೂಪಾಯಿ. ಮತ್ತು ನಾವು ಇದನ್ನ 4 ಕೋಟಿ 22 ಲಕ್ಷ ಇಡೀ ಜಿಲ್ಲೆಯೊಳಗೆ ನಮ್ಮ ಇಳಕಲ್ ಕೋಆಪರೇಟಿವ್ ಬ್ಯಾಂಕ್ ಒಂದೇ ಈ ಪ್ರಮಾಣದ ಲಾಭ ತೋರಿಸೈತೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಫಸ್ಟ್ ಬ್ಯಾಂಕಿನ ನಮ್ಮ ಹೈಯೆಸ್ಟ್ ಇನ್ಕಮ್ ಟ್ಯಾಕ್ಸ್ ಪೇಡ್ ಆಗಿಂದ ಈ ವರ್ಷ ಅದನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ಈ ವರ್ಷ ನಾವು ಹಾಕ್ಕೊಂಡಂಥ ಕಾರ್ಯಕ್ರಮಗಳು, ಬನ್ನಿಕಟ್ಟಿ ಒಳಗೆ ಒಂದು ಎಕ್ಸ್ಟೆನ್ಷನ್ ಕೌಂಟರ್ ತೆಗೆಯಕ, ಅದಕ್ಕೆ ನಾವು RBIಗೆ ಆಲ್ರೆಡಿ ಏನು ಲೈಸೆನ್ಸ್ ಇದು ಪರ್ಮಿಷನ್ ಸಂಬಂಧ ನಾವು ಅರ್ಜಿನೂ ಹಾಕಿದ್ದೀವಿ. ನೆಕ್ಸ್ಟ್ ಈಗ SB ಅಕೌಂಟ್ನಾಗ ಅವ್ರ ಟ್ರಾನ್ಸಾಕ್ಷನ್ ಆಯ್ತು ಶೇರ್ದಾರ್ ಅಂದ್ರೆ ವೋಟಿಂಗ್ ಫೆಸಿಲಿಟಿನೂ ಅವ್ರಿಗೆ ಆಲ್ಮೋಸ್ಟ್ ಡನ್ ಆಗಿರ್ತೈತಿ. ಅದಕ್ಕಾಗಿ ಅವರು ಟ್ರಾನ್ಸಾಕ್ಷನ್ಗೂ ಉಪಯೋಗ ಆಗುತ್ತೆ ಅವ್ರಿಗೆ, ನಮ್ಮ ATM ಉಪಯೋಗ ಆಗುತ್ತೆ. ಅದಕ್ಕೆ ದಯವಿಟ್ಟು ಅದೊಂದು ಕಾಣಿಸ್ಬೇಕು ತಾವು ಪತ್ರಿಕೆ ಒಳಗೆ.
ಮತ್ತು ನಾಳೆ 14ನೇ ತಾರೀಕು, ಇದೇ ಬರುವ 14ನೇ ತಾರೀಕಿಗೆ GB meeting ಅನ್ನು ನಾವು ಗೊಂಗಶೆಟ್ಟಿ ಕಲ್ಯಾಣ ಮಂಟಪದಲ್ಲಿ ಕರೆದಿದ್ದೀವಿ. ಅದ್ರೊಳಗೆ ಆನ್ಲೈನ್ದವರು ತಾವು ಅಟೆಂಡ್ ಆಗ್ಬೋದು. ನಿಮ್ಗೆ ಆ ಪತ್ರಿಕೆ ಈಗ ನಿಮ್ಗೆ ಪ್ರೆಸ್ ಇದ್ರೊಳಗೆ ಕೊಡ್ತಿದ್ದೀವಿ, ಅದ್ರೊಳಗೆ ATM ಇದ್ರದ್ದು ವರ್ಚುವಲ್ ಮೀಟಿಂಗ್ದು ಒಂದು ಜಾಹೀರು ಕೊಟ್ಟಿವಿ. ಅದು ID ಲಿಂಕ್ನು ಸ್ವಲ್ಪ ನಾಳೆ ನಾವು ತಾವು ಪತ್ರಿಕೆ ಒಳಗೆ ಪ್ರಕಟಿಸಿದಂದ್ರೆ ಶೇರ್ದಾರ್ಗೆ ಹೆಲ್ಪ್ ಆಗುತ್ತೆ. ಮತ್ತು ಇನ್ನೊಂದು, ನಾವು ಅದು ಓಣಿ ಒಳಗೆ ಎಲ್ಲ ಕಡೆ ಸಾಧ್ಯದಷ್ಟು ಪಿಗ್ಮಿ ಏಜೆಂಟರು ಒಬ್ಬೊಬ್ರು ಕುಂದಿಸಿ ನಾವು ಚೌಡೇಶ್ವರಿ ಭವನ ಆಗಲಿ, SVM college ಶಾಖೆ ಒಳಗಾಗಲಿ, ಬನಶಂಕರಿ ದೇವಸ್ಥಾನ ಎಲ್ಲ, ಗಾಯತ್ರಿ ಭವನದಾಗಲಿ, ಮಾರುತಿ ದೇವಸ್ಥಾನ, ಸಪ್ತೇಶ್ವರ ದೇವಸ್ಥಾನ, ದರ್ಗಾ ಸರ್ಕಲ್, ಟಿಪ್ಪು ಸುಲ್ತಾನ್ ಸರ್ಕಲ್ಲು, ಎಷ್ಟು KH colony ಒಳಗೆ ನಾವೆಲ್ಲ ಅಲ್ಲಿ ಒಬ್ಬ ಪಿಗ್ಮಿ ಸಂಗ್ರಾಹಕರನ್ನ ನೇಮಿಸಾಕತ್ತೀವಿ. ವರ್ಚುವಲ್ ಮೀಟಿಂಗ್ ಹೆಂಗೆ ಅಟೆಂಡ್ ಆಗ್ಬೇಕು ಗೊತ್ತಾಗಲಾರ್ದವ್ರು ಮೀಟಿಂಗ್ನಾಗ ಅಟೆಂಡ್ ಆಗಲಿ, ಅವ್ರಿಗೆ ಯಾವ್ದನ್ನ ಹೆಂಗೆ ಅಟೆಂಡ್ ಆಗ್ಬೇಕು ಅನ್ನೋದು ತೋರಿಸ್ಕೊಡ್ತಾರೆ. ಅದಕ್ಕೆ ಅದ್ರದ್ದು ಸದುಪಯೋಗ ಪಡ್ಕೋಬೇಕು. ಅಂದ್ರೆ ಅದು ಅಟೆಂಡೆನ್ಸ್ನು ಬಂದ್ಬಿಡ್ತೈತಿ. ನೀವು ಅಲ್ಲಿ ಬಂದನ ಸಹಿ ಮಾಡ್ಬೇಕಂತ ಇಲ್ಲ. ಲಾಗಿನ್ ಆಗಿ ತಮ್ಗೆ ಎಷ್ಟು ಸಮಯ ಇರ್ತಾ ಆ ಸಮಯ ನಾವು ತಮ್ಮ ಮೊಬೈಲ್ ನಮ್ಮ ಇದು ಮೀಟಿಂಗ್ ನೋಡಿ ಲಾಗೌಟ್ ಆದ್ರೆ ಅದು ಅಟೆಂಡೆನ್ಸ್ ಕಂಪಲ್ಸರಿ ಆಗಿಬಿಡುತ್ತೆ. ಅದಕ್ಕೆ ದಯವಿಟ್ಟು ಆ ತೊಂದರೆ ನಾಳೆ ಎಲೆಕ್ಷನ್ ಒಳಗೆ ನಾ ಅಟೆಂಡ್ ಆಗಿಲ್ಲ, ನಾನು SB account transaction ಮಾಡಿಲ್ಲ ಅನ್ನೋದು ತೊಂದರೆ ತಪ್ಪುತ್ತೆ. ಅದಕ್ಕೆ ದಯವಿಟ್ಟು ಎಲ್ಲ ಷೇರುದಾರರು ಕಂಪಲ್ಸರಿ SB ಅಕೌಂಟನ್ನು ಮಾಡಿ ATM ಸೌಲಭ್ಯ ಪಡ್ಕೋಬೇಕು. ಅದ್ರದ್ದು UPI ಆಯ್ತಾಗಲಿ, IMPS ಆಗಿದ್ದಾಗ ಎಲ್ಲ ಸೌಲಭ್ಯ ಪಡ್ಕೋಬೇಕಂತೇಳಿ ಹೇಳಿ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟಂತ ಎಲ್ಲ ನನ್ನ ಮತ್ತು ಈ ಒಂದು ಬ್ಯಾಂಕ್ ಇಷ್ಟು ಯೋಗ್ಯವಾಗಿ ಬೆಳೀಲಿಕ್ಕೆ ಕಾರಣೀಕರ್ತರಾದ ನನ್ನ ಎಲ್ಲ ಸಹೋದ್ಯೋಗಿ ನಿರ್ದೇಶಕರಿಗೆ ಮತ್ತು ಎಲ್ಲ ಸ್ಟಾಫ್ದವರಿಗೆ ಮತ್ತು ಎಲ್ಲ ಪಿಗ್ಮಿ ಏಜೆಂಟರಿಗೆ ಮತ್ತು ಷೇರುದಾರರಿಗೆ ಮತ್ತು ಡೈರೆಕ್ಟ್ ಆಗಿ ಮತ್ತು ಇಂಡೈರೆಕ್ಟ್ ಆಗಿ ನಮ್ಮ ಬ್ಯಾಂಕಿಗೆ ಸಪೋರ್ಟ್ ಮಾಡಿದಂಥ ಎಲ್ಲ ಸಹಕಾರಿ ರಂಗ, ಸಹಕಾರಿ ಕ್ಷೇತ್ರದಲ್ಲಿ ಇರತಕ್ಕಂಥವ್ರಿಗೆ ಮತ್ತು ತಮ್ಮಂಥ ಎಲ್ಲ ಪತ್ರಿಕಾ ಬಳಗದವರಿಗೆ ಈ ಒಂದು ಬ್ಯಾಂಕ್ ಇಷ್ಟು ವೇಗವಾಗಿ ಬೆಳೀಲಿಕ್ಕೆ ಕಾರಣೀಭೂತರಾದ ಎಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸೋಕೆ ಇಚ್ಛೆ ಪಡ್ತೀನಿ. ಹೀಗೆ ಅವರ ಸಹಕಾರ ಮತ್ತು ಸಹಾಯ ನಮ್ಮ ಬ್ಯಾಂಕಿನ ಮೇಲೆ ಇರಲಿ, ಷೇರುದಾರರಾಗಲಿ ಎಲ್ಲ ಗ್ರಾಹಕರು ಇರಲಿ ಅಂತೇಳಿ ನಾ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ನೇಕಾರ ಬಗ್ಗೆ ಒಂದು ಮಾತು ಹೇಳಕ್ಕಂದ್ರೆ, ನೇಕಾರ ಸಂಬಂಧ ನಾವು ಸಾಲ ವ್ಯವಸ್ಥೆ ಸಾಕಷ್ಟು ಮಾಡೀವಿ. ಆ ನೇಕಾರರು ಇನ್ನೂ ಹೆಚ್ಚಿನ ಸಂಖ್ಯೆಯೊಳಗೆ ಸಾಲ ಸೌಲಭ್ಯ ಪಡ್ಕೊಂಡು ಮುಂದೆ ಅವರು ಡಿಪಾಸಿಟ್ ಇರೋಷ್ಟು ಶಕ್ತಿವಂತರಾಗಲಿ ಅಂತೇಳಿ ನಾನು ದೇವರಲ್ಲಿ ಕೇಳ್ಕೊಂತೀನಿ. ಅದಕ್ಕೆ ರೈತರಾಗಲಿ ನೇಕಾರರಾಗಲಿ ಈ ಬ್ಯಾಂಕಿನ ಸಾಲ ಯಾವ ಥರ ತಗೊಂತಾರೆ ಆ ಥರ ಒಳ್ಳೆ FD ಇರೋಷ್ಟು ಶಕ್ತಿವಂತರ ಆಗ್ಬೇಕಂತೇಳಿ ನಾನು ಎಲ್ಲರಿಗೂ ಗ್ರಾಹಕರಿಗೂ ಶುಭ ಹಾರೈಸಿ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟಂತ ಎಲ್ಲ ನನ್ನ ನಿರ್ದೇಶಕ ಮಂಡಳಿಯವರಿಗೆ, ಸ್ಟಾಫ್ದವರಿಗೆ ಧನ್ಯವಾದ ಹೇಳಿ ನಾನು
ಲಾಭ ಹೋದ ವರ್ಷಕ್ಕಿಂತ ಈ ಸಲ ಕಡಿಮೆ ಆಗೈತೆ.
ಹೌದು.
ಸರ್, ಹೋದ ವರ್ಷ 287 ಲಕ್ಷ ಇದಾಗೈತೆ ಸಾಲ ವಸೂಲಿ ಮಾಡಿದ್ವಿ. ಈ ಸಲನೂ ಸೇಮ್ ವಸೂಲಿ ಆಗೈತೆ, ಆದ್ರೆ ಬಡ್ಡಿ ಯಾಕೆ ಕಮ್ಮಿ ಆತು?
ಹೋದ ವರ್ಷ ಎಷ್ಟು ವಸೂಲಿ ಮಾಡೀರಿ? ಅವಾಗ 7 ಇದು ಬಡ್ಡಿ 1.5 ಕೋಟಿ ಕಮ್ಮಿ ಆಗೈತಿ. ಈ ಸಲ ಸಾಲ ವಸೂಲಾತಿ ಸೇಮ್ ಐತಿ, ಬಟ್ ಬಡ್ಡಿ ಯಾಕೆ ಕಮ್ಮಿ?
ಈ ವರ್ಷ ಕಲೆಕ್ಷನ್ ಕರೆಕ್ಟ್ ಆಗಿಲ್ಲ.
ಅಲ್ಲ ಸರ್,
ಉದ್ಯೋಗ ಊರಾಗ ಉದ್ಯೋಗ ಸರಿ ಇಲ್ಲ ಅದಕ್ಕೆ.
ಕಲೆಕ್ಷನ್ ಈಕ್ವಲ್ ಐತೆ.
ಇದನ್ನ ಕಡಿಮೆ ಮಾಡೀವಿ, ಬಡ್ಡಿ ದರಗಳನ್ನು ಇಳಿಸಿ ಕೆಲವೊಂದಿಷ್ಟು.
ಇಲ್ಲ.
ಇದ್ರೊಳಗೆ
ಯಾವ ಇಳಿಸಿ ತೋರಿಸ್ರಿ, ಯಾವ ಇಳಿಸ್ರಿ?
ಇಳಿಸಿ ಇದನ್ನ.
ಯಾವ ಇಳಿಸಲ್ಲ.
ಒಂದು ಬಂಗಾರದಾಗ
ಬಡ್ಡಿ ದರ ಕಮ್ಮಿ ಮಾಡಿದ್ವಿ.
ಮಾಡಿದ್ವಿ. ಅನಂತರ ಹೌಸಿಂಗ್ ಲೋನ್ ಕಮ್ಮಿ ಮಾಡಿದ್ವಿ.
ಹೌಸಿಂಗ್ ಲೋನ್ ಕಮ್ಮಿ ಮಾಡಿದ್ವಿ. ಕಮ್ಮಿ ಮಾಡಿದ್ವಿ.
ಕಮ್ಮಿ ಮಾಡಿದ್ವಿ.
ಡೆಪಾಸಿಟ್.
ಇಷ್ಟು ಡಿಫ್ರೆಂಟ್ ಆಗಂಗಿಲ್ಲ, 1.5 ಕೋಟಿ ರೂಪಾಯಿ ಡಿಫ್ರೆಂಟ್.
ಡಿಪಾಸಿಟ್ ಮ್ಯಾಗ ಹೆಚ್ಚು ಮಾಡಿದ್ವಿ.
ಡೆಪಾಸಿಟ್ ಮ್ಯಾಗ ರೇಟ್ ಆಫ್ ಇಂಟ್ರೆಸ್ಟ್ ಹೆಚ್ಚು.
ಸಾಲ ವಸೂಲಾತಿ ಕರೆಕ್ಟ್ ಐತೆ, 287, 287. ಹೋದ ವರ್ಷ 287 ಆಗೈತೆ, ಈ ಸಲ 287 ಲಕ್ಷ ಐತೆ. ಬಟ್ ಬಡ್ಡಿ 154 ಕಮ್ಮಿ ಐತೆ.
ಡಿಪಾಸಿಟ್ ರೇಟ್ ಇಂಟ್ರೆಸ್ಟ್ ಹೆಚ್ಚು.
ಹೆಚ್ಚಾಗೈತೆ ರೀ.
8ನೇ ಹೆಚ್ಚು ಮಾಡೀವಿ. ಇಲ್ಲಿ ಇಂಟ್ರೆಸ್ಟ್
Housing loan, gold loan rate of interest ಕಮ್ಮಿ ಮಾಡೈತ್ರಿ.
ಒಳಗ ನಮ್ಗೇನ ಇದನ್ನ ಇರ್ತಾರಲ್ಲ, ವೇರ್ಹೌಸ್ ಲೋನ್, ಅವ್ನ ಇಂಟ್ರೆಸ್ಟ್ ಕಡಿಮೆ ಮಾಡಿ.
ಕಡಿಮೆ ಮಾಡಿ.
ಅಲ್ರಿ, ಈಗ ಅವರು ಮತ್ತೊಂದು ಕೇಳಿದ್ದಕ್ಕೆ ಕ್ಲಾರಿಫಿಕೇಶನ್ ಸರಿಯಾಗಿ ಬರೋಲ್ಲ ನಿಮ್ಮಿಂದ. ಅವ್ರ ಉದ್ದೇಶ ಏನು? ಸರಿಯಾಗಿ ಸಾಲ ವಸೂಲು ಆಗೈತಿ, ಅದು ಹೆಚ್ಚಾಗಿದ್ದು ಕಮ್ಮಿ ಆಗಿದ್ದು ವೇರಿಯೇಷನ್ ಆಗಿದ್ದು ಪ್ರಶ್ನೆ ಇಲ್ಲ. ಇಂಟ್ರೆಸ್ಟ್ ಇಷ್ಟು ಇಷ್ಟು ಸ್ವಲ್ಪ ಸ್ವಲ್ಪ ಏನು ಹೆಚ್ಚು ಕಮ್ಮಿ ಆಗಿದೆ, ಎಷ್ಟು ಎಷ್ಟು ಡಿಫ್ರೆನ್ಸ್ ಆಗುತ್ತೆ ಮತ್ತೆ?
154.
1.5 ಕೋಟಿ ರೂಪಾಯಿ. ಹೋದ 7 ಕೋಟಿ ಹೋದ ಸರ್ತಿ 7 ಕೋಟಿ 50 ಲಕ್ಷ ರೂಪಾಯಿ ಆಗಿತ್ತು.
1 ಕೋಟಿ 54 ಲಕ್ಷ ಡಿಫ್ರೆಂಟ್ ಆಗೈತೆ. ಈ ಸಲ 6 ಕೋಟಿ.
ಈ ಸಲ 6 ಕೋಟಿ ರೂಪಾಯಿ ಆಗೈತೆ. 6 ಕೋಟಿ 1
1 ಕೋಟಿ 54 ಲಕ್ಷ ರೂಪಾಯಿ.
1 ಕೋಟಿ ಅವರು 1 ಕೋಟಿ 54 ಲಕ್ಷ ರೂಪಾಯಿ ಅಂತಾರ.
ಯಾಕೆ ಉದಾಹರಣೆ ಹೇಳ್ತಂದ್ರ, ನಮ್ಮ ಜಿಲ್ಲೆಯೊಳಗೆ ಕೆಲವು ಬ್ಯಾಂಕ್ ಇವತ್ತಿಗೆ ಡಿವಿಡೆಂಡ್ ಕೊಟ್ಟಿಲ್ಲ.
ಒಂದ್ 45
ಈಗ ಅದ ಪಾಯಿಂಟ್ ಕರೆಕ್ಟ್.
ನೀವು 12 ಮಾಡ್ರಿ, ಭಾಳ ಹೆಮ್ಮೆ ಪಡ್ತೀವಿ.
ಅಜ್ಜಾರ, ಹೋದ 45 ಲಕ್ಷ, ಈ ವರ್ಷ ಎಕ್ಸ್ಟ್ರಾ ಇದು ಬಂದೈತಿ ಇಲೆಕ್ಷನ್.
Election ಖರ್ಚು.
ನಮ್ದು.
50 ಲಕ್ಷ
45 ಲ್ಯಾಕ್ ಐತೆ ಅದ.
ಅಂದ್ರೆ ಅದು ಬೇರೆ ಫಂಡ್ ಆಗಿರ್ತಲ್ರಿ.
ಏ, ಇಲ್ಲ.
ಏ, ಇಲ್ಲ.
ಫಂಡ್ ಬೇರೆ.
ಒಂದು ಕ್ವಶನ್ ತಗೊಳ್ಳಿ, ದಯವಿಟ್ಟು. ಈಗ ನೀವಾಗಿ ಏನು ಕೇಳ್ತೀರ ಅಂತ ಕೇಳತ್ತೆ.
ಏ, ಕೇಳ್ರಿ, ಕೇಳ್ರಿ.
ನಾ ಹೇಳ್ತೇನೆ, ಈಗ ಎಲ್ಲರೂ ಕೂಡ ಆರ್ಡರ್ ಅಂತ ಅಂದ್ಬಿಟ್ರೆ ಯಾರು ಒಬ್ರು ಯಾರು ಮಾತಾಡ್ರಿ. ಯಾಕಂದ್ರೆ ಅದು ಪದ್ಧತಿ ನಿಮ್ಮಲ್ಲಿ ಜನರ ಬಡ್ಡಿ ಬಿಟ್ಟರು ಹೋಗಿ ಎಲ್ಲರೂ ಆರ್ಡರ್ ಅಂತೀರಿ. ನಾನೇ ಅಂತಾನೆ, ಯಾರು ಕೇಳಿದ್ರು ಅವ್ರಷ್ಟೇ. ಈಗ ನಾ ಏನು ಅಧ್ಯಕ್ಷರ, ಈಗ ಅವ್ರು ಕೇಳೋದು ಅರ್ಥ ಐತಿ. ಈಗ ತೋರ್ಸತ್ತ. ಅವಾಗ ಸುಮಾರು ಎಲ್ಲ ಯಜಮಾನ್ರು ತೋತ್ನಾಗ ಅವಾಗ ಏನು ಉತ್ಪನ್ನ ಇದ್ದಿಲ್ಲ. ಅವಾಗ ನಮ್ಮ ಅಕ್ಕ ಸೇರ್ ಇದಕ್ಕೆ ಇದು ಒಟ್ಟು ಅದು ಪತ್ತೇನೇ ಇಲ್ಲ. ಎಲ್ಲಿ ಹೋತು ದುಡ್ಡು? ಈಗ ಅಂಕರ ಹಾಕ್ಬಿಡ್ರಿ. ಮತ್ತು ಹಿಂದೆ ಎಲ್ಲಿ ಒಂದು ಒಂದು ಪೈಸಾ ಸರಿ ಜಮಾ ಆಗಿಲ್ಲ. ಎಲ್ಲಿ ತೋರ್ಸೋದು ಪ್ರತಿ ಸರಿ ಜನರ ಬಡ್ಡಿ ಮೀಟಿಂಗ್ ಹೇಳ್ತಾನ.
ಅಲ್ಲಲ್ಲ, ಎಲ್ಲ ತಗೊಂಡ.
ಉದಾಹರಣೆ ಕೊಡ್ರಿ, ನಂದ ತೋಡ್ರಿ, ನನಗೆ ನಾನು ತೆಗ್ದ್ರಿ.
ಹೇಳ್ರಿ, ಹೇಳ್ರಿ.
ಸರ್, ಡಿವಿಡೆಂಡ್ ಹೇಳ್ತೀನಿ ಸರ್. ಡಿವಿಡೆಂಡ್ ಫಸ್ಟ್ ಏನು ಮಾಡ್ತೀವಿ ಸರ್, ಲೋನ್ ಇದ್ದರು ಲೋನ್ ಖಾತೆಗೆ ಜಮಾ ಮಾಡ್ತೀವಿ ಫಸ್ಟ್. ಅದಾದಮೇಲೆ SB account, ಆಮೇಲೆ ಕರೆಂಟ್ ಅಕೌಂಟ್. ಇವೆರಡೂ ಇರ್ಲಾರ್ದವರು ಸ್ವಲ್ಪ ಮಂದಿ ಅದಾರ.
ಬಂದು ಒಯ್ಬೇಕು.
ಹಾಂ, ಅವ್ರು ಬಂದು ಕ್ಯಾಶ್
ಹಿಂಗೆ ಹಿಂಗೆ ಒಕ್ಕೆ.
By hand.
ಇಲ್ಲ.
ಇಲ್ಲ, ಐತೆ ಸರ್.
ಸಮರ್ಥನೆ ಮಾಡ್ಕೊಂಡು ಹೋಗ್ಬೇಡ್ರಿ, ಒಗ್ಗರಣೆ.
ಇಲ್ಲ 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 ಇಲ್ಲ. ಫಸ್ಟ್ ಲೋನು, ಆಮೇಲೆ SB current, ಅದರ ನಂತರ ಇನ್ನೂ ಒಂದಿಷ್ಟು ಜನ ಅದಾರ, ಅವರು ಇನ್ನೂ ತನಕ ಕ್ಯಾಶ್ ಒಯ್ತಾರೆ ಸರ್. ಅವ್ರು SB account ಮಾಡಂತಂತಂದ್ರೆ ನಿಮ್ಮ 60 ರೂಪಾಯಿಗೆ SB account ಮಾಡ್ಬೇಕನ್ನೋ ಅಂತ ಅಂತಾರ.
ಒಂದು ಕೆಲಸ ಮಾಡ್ರಿ ಪಾಪ, ಅವ್ರು ಮಾಡ್ಕೊಳ್ಳ ಈ ಡಿವಿಡೆಂಡ್ ಇರ್ತಲ್ಲ, ಅದ್ರಾಗ ಒಂದ್ ಸ್ವಲ್ಪ ಹಾಕಿ ಏನ್ರ ಅಡ್ಜಸ್ಟ್ ಮಾಡ್ರ.
ಯಾರು?
ಬ್ಯಾಂಕ್ ಅದು.
ಯಾರು ಹಾಕ್ಬೇಕು ಸರ್?
ಈ ಸತಿ ಡಿವಿಡೆಂಡ್ ಅವ್ರಿಗೆ ಎಷ್ಟು ಬರ್ತಿತ್ತು? ಒಂದು
60 ರೂಪಾಯಿ ಬರ್ತದೆ, 500 ರೂಪಾಯಿ ಇರ್ತದೆ, 60 ರೂಪಾಯಿ ಬರ್ತದೆ ಸರ್.
ಅಕೌಂಟ್ಗೆ ಎಷ್ಟು ಬೇಕು ರೊಕ್ಕ?
ನಾವು ಮಿನಿಮಮ್ 500 ರೂಪಾಯಿ ಮಾಡಿ
ಯಾವ ಫಂಡ್ ಕಿತ್ತಿ ಒಂದು ಹಾಕ್ರೆ ಏನ್
ಆದ್ರೆ 3 ವರ್ಷಕ್ಕೊಮ್ಮೆ ಅವ್ರಿಗೆ ಡಿವಿಡೆಂಡ್ ಕೊಟ್ಟು ತೊಗೊಳಕ್ಕೆ ಅವಕಾಶ ಐತಿ ಅದು.
ಆಯ್ತು ಸರ್, ಆಯ್ತು ಸರ್.
60ಕ್ಕೆ ಅವ್ರು ಬರೋ
ಅಲ್ಲ ಸರ್, ಈ ಸದ್ಯಕ್ಕೆ ಹೆಂಗೈತೆ ಅಂತಂದ್ರ ಪ್ರತಿ ವರ್ಷ ಅವ್ರ SB ಅಕೌಂಟಿಗೆ ಟ್ರಾನ್ಸ್ಫರ್ ಆಗಿಬಿಡುತ್ತಾ, ಆಮೇಲೆ ಅದು ಒಂದು ಟ್ರಾನ್ಸಾಕ್ಷನ್.